ಸಮೋಸ ತುಂಬ ಚೆನ್ನಾಗಿರುತ್ತೆ, ಕಮ್ಮಿ ರೇಟ್ಗೆ ಚೆನ್ನಾಗಿರೋದು ಸಿಗುತ್ತೆ. ದಹಿಪುರಿ ಚೆನ್ನಾಗಿರುತ್ತೆ. ದಹಿಪುರಿ ಬಿಟ್ಟರೆ ನಾವು ಜಾಸ್ತಿ ತೊಗೊಳೋದು ಮಸಾಲೆ ಪುರಿ ತೊಗೊತೀವಿ.
ತುಂಬಾ ಚೆನ್ನಾಗಿದೆ ಟೇಸ್ಟು. ಪಾನಿಪುರಿ ಸಖತ್ ಚೆನ್ನಾಗಿದೆ ಅಂಡ್ ದಹಿಪುರಿನೂ ಅಷ್ಟೇ ಸಖತ್ ಚೆನ್ನಾಗಿದೆ. ನಾನು ಟೇಸ್ಟ್ ಮಾಡಿರೋದು ಅದೆರಡು.
ಸಮೋಸ ಬಿಸಿ ಬಿಸಿ ಸಮೋಸ ರೆಡಿಯಾಗಿರ್ತದೆ. ಬಿಸಿ ಬಿಸಿ ಇದಕ್ಕೆ ಖಾರ, ಆಮೇಲೆ ಈರುಳ್ಳಿ, ಕ್ಯಾರೆಟು ಅವೆಲ್ಲ ಹಾಕೊಡ್ತಾರಲ್ಲ, ಅದಂತೂ ತುಂಬಾ ಚೆನ್ನಾಗಿರುತ್ತೆ. ತಿಂದವ್ರಿಗೆ ಗೊತ್ತು ಅದ್ರ ಮಜಾ. ಕಾಸಿಗೆ ತಕ್ಕ ಕಜ್ಜಾಯ ಹಂಗೆ, ಸೊ ಟೇಸ್ಟು ಅದೇ ಥರ ಚೆನ್ನಾಗೇ ಇದೆ.
ಚೆನ್ನಾಗಿದೆ. ಹೇಗಿದೆ ಟೇಸ್ಟ್? ಹೇಗಿದೆ?
ಚೆನ್ನಾಗಿದೆ.
ಟೇಸ್ಟ್ ಚೆನ್ನಾಗಿದೆ.
ನಮಸ್ಕಾರ, ನಾನಿವತ್ತ ಬಂದಿರತಕ್ಕಂಥದ್ದು ಹಾಸನದ ತನ್ವಿ ತ್ರಿಷಾ ಕಲ್ಯಾಣ ಮಂಟಪ ಇರತಕ್ಕಂಥ ಸರ್ಕಲ್ ಬಂದಿದ್ದೀನಿ. ಇಲ್ಲಿ ಮಳಲಿ ಅಮ್ಮ ಅನ್ನೋ ಒಂದು ಚಾಟ್ ಸೆಂಟರ್ ಬಂದಿದ್ದೀನಿ. ಇವರು ಅದ್ಭುತವಾಗಿ ಹಲವಾರು ರೀತಿಯ ಒಂದು ಚಾಟ್ಸ್ ಅನ್ನ ಮಾಡ್ತಾರೆ ಅಂತ ಗೊತ್ತಾಯ್ತು. ಬನ್ನಿ, ಯಾವ ರೀತಿ ಮಾಡ್ತಾರೆ ಮತ್ತೆ ಯಾವ ರೀತಿ ಟೇಸ್ಟ್ ಕೊಡ್ತಾರೆ ಕಸ್ಟಮರ್ಗಳು ಮಾತಾಡ್ಸೋಣ.
ಸರ್ ನಮಸ್ತೆ, ನನ್ನ ಹೆಸರು ಮನು ಅಂತ.
ಹಾಂ. ಹಾಂ.
ಪಾನಿಪುರಿ ಡಿಪಾರ್ಟ್ಮೆಂಟಿಗೆ ಬಂದು 15 ವರ್ಷ ಆಯಿತು.
15 ವರ್ಷದಿಂದ ಮಾಡ್ತಾ ಇದ್ದೀರಾ?
15 ವರ್ಷದಿಂದ ಮಾಡ್ತಾಯಿದ್ದೀನಿ. ನಾನು ಬೇರೆಯವ್ರ ಹತ್ರ ಕೆಲಸ ಮಾಡ್ಕೊಂಡು ಬಂದು ಆಮೇಲೆ ನಾನೇ ಓನಾಗಿ ಮಾಡಿದ್ದು.
ಹಾಂ. ಹಾಂ.
ನಾನು ಮೊದಲು RC ರೋಡಲ್ಲಿ ಗಂಧದ ಕೋಟೆ ಹತ್ರ 8 ವರ್ಷ ಆಗ್ತೆ.
ಹಾಂ.
ಅದು ಗಂಧದ ಕೋಟೆ ಹತ್ರ ಅಲ್ಲೂ ಮಾಡ್ತಿದ್ದೆ.
RC ರೋಡ್ ಗಂಡಕೋಟೆ ಹತ್ರ ಮಾಡ್ತಾ ಇದ್ರಿ. ಹಾಂ.
ಈಗ ಅದಾದಮೇಲೆ ಅಲ್ಲಿ ಬಿಟ್ಮೇಲೆ ಅಲ್ಲೆಲ್ಲ ಅಂಗಡಿ ಎಲ್ಲ ತೆಗ್ಸಿದ್ಮೇಲೆ ತನ್ವಿ ತ್ರಿಷ ಸರ್ಕಲ್ಲಿಗೆ ಬಂದು 6 ವರ್ಷ ಆಗಿದೆ.
ಹಾಂ.
ತನ್ವಿ ತ್ರಿಷ ಸರ್ಕಲಲ್ಲೇ ಅಂಗಡಿ ಆಗ್ತಾಯಿದ್ದೀನಿ.
ಇಲ್ಲೇ ಮಾಡ್ಕೊಂಡಿದ್ದೀರಾ?
6 ವರ್ಷದಿಂದ ಇಲ್ಲೇ ಮಾಡ್ಕೊಂಡಿದ್ದೀನಿ.
ಎಷ್ಟು ವರ್ಷ ಆಯ್ತು ಇಲ್ಲಿಗೆ ಬಂದು? ಮತ್ತೆ ಇಲ್ಲಿಗೆ ಬಂದು 6 ವರ್ಷ ಆಯ್ತು.
ಇಲ್ಲಿಗೆ ಬಂದು 6 ವರ್ಷ ಆಯಿತು ಸರ್. 6 ವರ್ಷ ಆಯಿತು.
ಅದಕ್ಕೂ ಮುಂಚೆ ಬೇರೆಯವ್ರ ಹತ್ರ ನೀವು ಕೆಲಸ ಮಾಡ್ಕೊಂಡಿದ್ರಿ?
ಇಲ್ಲ ಇಲ್ಲ, ಟೋಟಲಿ 15 ವರ್ಷ ಆಯ್ತು ಅಂಗಡಿ ಓಪನ್ ಮಾಡಿ. ನಾನು RC ರೋಡಲ್ಲಿ ಮೊದಲಿದ್ದು.
ಹಾಂ.
ಒಟ್ಟಿಗೆ 15 ವರ್ಷ ಸರ್ವಿಸ್ ಆಗಿದೆ ಪಾನಿಪುರಿ ಡಿಪಾರ್ಟ್ಮೆಂಟಲ್ಲಿ.
15 ವರ್ಷ ಆಗಿದೆ.
15 ವರ್ಷ ಸರ್ವಿಸ್ ಆಗಿದೆ.
ಎಷ್ಟು ಬಂಡವಾಳದಿಂದ ಶುರು ಮಾಡಿದ್ರಿ ಈ ಬಿಸ್ನೆಸ್?
ಸರ್, ನಮ್ಮ ಬಂಡವಾಳ 30,000ದಿಂದ ಸ್ಟಾರ್ಟ್ ಮಾಡಿದ್ದು.
ಹಾಂ.
ಈಗ ಅಂಗಡಿಗೆ ಒಂದು 2 ಲಕ್ಷ ಬಂಡವಾಳ ಹಾಕಿದ್ದೀನಿ.
2 ಲಕ್ಷ ಬಂಡವಾಳ.
ಗಾಡಿಗೆ ಒಂದು 2 ಲಕ್ಷ ಬಂಡವಾಳ ಹಾಕಿದ್ದೀನಿ.
ಹಾಂ ಹಾಂ.
ಬರೀ.
ಸಮೋಸ ತುಂಬ ಚೆನ್ನಾಗಿರುತ್ತೆ, ಕಮ್ಮಿ ರೇಟ್ಗೆ ಚೆನ್ನಾಗಿರೋದು ಸಿಗುತ್ತೆ, ಒಳ್ಳೆ ಟೇಸ್ಟ್. ಇಲ್ಲಿ ಸುತ್ತಮುತ್ತ ಇರೋದ್ರಲ್ಲಿ ಇದೇ ಚೆನ್ನಾಗಿರೋದು.
ಬೇರೆ ಐಟಮ್ ಯಾವ್ದು ಚೆನ್ನಾಗಿರುತ್ತೆ?
ದಹಿಪುರಿ ಚೆನ್ನಾಗಿರುತ್ತೆ. ದಹಿಪುರಿ ಬಿಟ್ಟರೆ ನಾವು ಜಾಸ್ತಿ ತೊಗೊಳೋದು ಮಸಾಲೆ ಪುರಿ ತೊಗೊತೀವಿ.
ಇಷ್ಟ ನಿಮಗೆ?
ತುಂಬಾ ಚೆನ್ನಾಗಿದೆ ಟೇಸ್ಟು. ಪಾನಿಪುರಿ ಸಖತ್ ಚೆನ್ನಾಗಿದೆ ಅಂಡ್ ದಹಿಪುರಿನೂ ಅಷ್ಟೇ ಸಖತ್ ಚೆನ್ನಾಗಿದೆ. ನಾನು ಟೇಸ್ಟ್ ಮಾಡಿರೋದು ಅದೆರಡು. ದಹಿಪುರಿ, ಪಾನಿಪುರಿ ತುಂಬಾ ಚೆನ್ನಾಗಿದೆ.
ಸಮೋಸನೂ ಚೆನ್ನಾಗಿರುತ್ತೆ.
ಬಟ್ ಅದು ನಾನು ಟೇಸ್ಟ್ ಮಾಡಿಲ್ಲ, ನೀವ್ ಹೇಳಿಬೇಕು ಅಷ್ಟೇ.
ನಾವು ಟೇಸ್ಟ್ ಮಾಡಿದೀವಿ.
ನಾನು ತಿಂದಿರೋದು ಅದೇ.
ಚೆನ್ನಾಗಿರುತ್ತೆ ಐಟಮ್ ಇಲ್ಲಿ?
ನಾವು ಆಲ್ಮೋಸ್ಟ್ ಆಲ್ ತಿಂದಿರೋದ್ರಲ್ಲಿ ಎಲ್ಲ ಚೆನ್ನಾಗೇ ಇರುತ್ತೆ.
ಓಕೆ.
ನಮ್ಮ ಫೇವ್ರೇಟ್ ಇಲ್ಲಿ ದಹಿಪುರಿ, ಆಮೇಲೆ ಸಮೋಸ. ಬಿಸಿ ಬಿಸಿ ಸಮೋಸ ರೆಡಿಯಾಗಿರ್ತದೆ. ಬಿಸಿ ಬಿಸಿ ಇದಕ್ಕೆ ಖಾರ, ಆಮೇಲೆ ಈರುಳ್ಳಿ, ಕ್ಯಾರೆಟು ಅವೆಲ್ಲ ಹಾಕೊಡ್ತಾರಲ್ಲ, ಅದಂತೂ ತುಂಬಾ ಚೆನ್ನಾಗಿರುತ್ತೆ. ತಿಂದವ್ರಿಗೆ ಗೊತ್ತು ಅದ್ರ ಮಜಾ.
ಹೌದಲ್ಲ?
ಹೌದು, ಚೆನ್ನಾಗಿರುತ್ತೆ ಎಲ್ಲ. ಅವರಲ್ಲಿ ಎಲ್ಲ ಏನೇ ತಗೊಂಡ್ರು ಎಲ್ಲದರಲ್ಲೂ ಏನು ದುಡ್ಡಿಗಂತೂ ಮೋಸ ಇಲ್ಲ.
ಹಾಂ.
ಏನ್ ತಗೊಂಡಿರ್ಕು ಕಾಸಿಗೆ ತಕ್ಕ ಕಜ್ಜಾಯ ಹಂಗೆ, ಸೊ ಟೇಸ್ಟು ಅದೇ ಥರ ಚೆನ್ನಾಗೇ ಇದೆ.
ಹಾಂ. ಚೆನ್ನಾಗಿದೆ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು?
ನಾವು ಸುಮಾರು ಇವ್ರು ಆಗ್ದಾಗಿಂದ ಬರ್ತಾನೆ ಇದೀವಿ.
8 ವರ್ಷದಿಂದ ಬರ್ತಾ ಇದ್ದೀರಾ?
ಆಗ್ದಾಗಿಂದ ರೆಗ್ಯುಲರ್ ಆಗಿ ಅಂತಂದ್ರೂ ಈ ಥರ ವೀಕೆಂಡಲ್ಲಿ ಫ್ಯಾಮಿಲಿ ಜೊತೆ ಅವಾಗ ಅವಾಗ ಬರ್ತಾ ಇರ್ತೀವಿ. ಫ್ಯಾಮಿಲಿ ಟೈಮ್ ಕೊಡದೇ ಇದ್ದಾಗ ಅಂತೂ ನಾವು ಆಫೀಸಿಂದ ಮುಗಿಸ್ಕೊಂಡು ಇದೇ ರೋಡಲ್ಲಿ ಹೋಗ್ತೀವಲ್ಲ, ಆ ಚಳಿ ಟೈಮ್ ಆಯ್ತು ಅಂದ್ರೆ ಇಲ್ಲಿ ವಿಸಿಟ್ ಕೊಟ್ಟೆ ಹೋಗೋದು ನಾವು.
ನಿಮ್ದು ಹಾಸನ?
ನಮ್ದು ಇಲ್ಲೇ ರೂರಲ್ ದಾಸಕೊಪ್ಪಲೆ.
ಚೆನ್ನಾಗಿದೆ. ಸೂಪರಾ?
ಚೆನ್ನಾಗಿ ಸೂಪರ್ ಆಗಿದೆ.
ಚೆನ್ನಾಗಿದೆ. ಏನು ತಗೊಂಡ್ರಿ?
ಮಸಾಲೆ ಪುರಿ.
ಚೆನ್ನಾಗಿದೆ.
ಟೇಸ್ಟ್ ಚೆನ್ನಾಗಿದೆ.
ಸ್ವಲ್ಪ ಕೊಡ್ಲಿಲ್ವಾ?
ಏನು ತಗೊಂಡ್ರಿ?
ಮಸಾಲೆ
ಮಸಾಲೆ ಪುರಿ.
ಇಲ್ಲ, ಯಾಕೆ ಬೇಕಾ?
ಸಮೋಸ.
ತೊಳೆ ಮಸಾಲೆ
ರೆಡಿ.
ಒಂದು ಪಾನಿಪುರಿ ರೆಡಿ. ಅಲ್ಲಿ ಮೇಲ್ಗಡೆ ಒಂದು ಪುರಿ ಹೊಡೆದ್ರೆ ಮೂರು ಹಾಕಲ್ಲ. ಒಂದು ಆಟೋ ಹೊಸ್ದಾಗಿ ರೆಡಿ ಮಾಡಿಸಿದ್ದೀನಿ.
ಹಾಂ
ಡಿಫ್ರೆಂಟಾಗಿ ಎಲ್ಲೂ ಸಿಕ್ಕಬಾರ್ದು ಆ ಥರ ವೆರೈಟೀಸ್ ನಮ್ಮ ಹತ್ರ ಸಿಗುತ್ತೆ.
ಹಾಂ
ಹಾಸನಲ್ಲಿ ದಹಿ ಬೂಂದಿ ಹಿಡಿದು ಚಿಪ್ಸ್ ಮಸಾಲ ಹಿಡಿದು ಹಾಸನಲ್ಲಿ ಎಲ್ಲೂ ಪಾನಿಪುರಿ ಡಿಪಾರ್ಟ್ಮೆಂಟಲ್ಲಿ ಆ ಥರ ಐಟಮ್ ಸಿಗಲ್ಲ. ಆ ಥರ ವೆರೈಟಿ ವೆರೈಟಿ ಐಟಮ್ ಸಿಗುತ್ತೆ ನಮ್ಮ ಹತ್ರ.
ಏನೇನು ಐಟಮ್ಗಳು ಸಿಗ್ತಾವೆ ನಿಮ್ಮ ಹತ್ರ?
ಸರ್, ನಮ್ಮಲ್ಲಿ ಪಾನಿಪುರಿಲಿ ಒಂದು 22 ಥರ ಐಟಮ್ ಸಿಗುತ್ತೆ ಸರ್. ಅಲ್ಲೇ ಮೆನು ಇದೆ,
ಪಾನಿಪೂರಿಗಳಲ್ಲೇ 22 ಥರದ ಐಟಮ್ಗಳು.
22 ಥರ ಐಟಮ್ ಇದೆ.
ಹಾಂ ಹಾಂ
ಅದರಲ್ಲೇ ವೆರೈಟಿ ವೆರೈಟಿ ಇದೆ. ನಮ್ಮಲ್ಲಿ ಜಾಸ್ತಿ ಫೇಮಸ್ ಅಂದರೆ ದಹಿ ಪುರಿ, ಪಾನಿಪುರಿ, ಮಸಾಲೆ ಪುರಿ, ಸಮೋಸ, ದಹಿ ಬೂಂದಿ, ಚಿಪ್ಸ್ ಮಸಾಲ, ಇಂಥ ವೆರೈಟೀಸ್ ಐಟಮ್ಸು ತುಂಬ ಜಾಸ್ತಿ ಓಡುತ್ತೆ.
ಹಾಂ ಹಾಂ
ನಮ್ಮಲ್ಲಿ ಬಿಟ್ಟರೆ ಹಾಸನಲ್ಲಿ ಎಲ್ಲೂ ಸಿಗಲ್ಲ ಆ ಐಟಮ್, ನಮ್ಮಲ್ಲಿ ಮಾತ್ರ ಸಿಗೋದು
ಓಕೆ. ಈ ಒಂದು ಐಟಮ್ಗಳನ್ನ ಸಪ್ರೇಟಾಗಿ ನೀವು ಎಲ್ಲಿಂದ ಕಲ್ತ್ಕೊಂಡ್ರಿ?
ಸರ್. ನಾನು ಬೆಂಗಳೂರಲ್ಲಿ ಒಂದು 15 ಡೇಸು ಟ್ರೈನಿಂಗ್ ಹೋಗಿದ್ದೆ ಸರ್.
ಹಾಂ, ಬೆಂಗಳೂರಿಂದ ಕಲ್ತ್ಕೊಂಡ್ಬಂದಿದ್ದು.
ಅಲ್ಲಿ ಹೋಗಿ ಕಲಿತು ಇಲ್ಲಿ ಮಾಡ್ತಿರೋದು ಸರ್.
ಹಾಂ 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 15 ಡೇಸ್.
ಒಂದು 15 ಡೇಸ್ ಟ್ರೈನಿಂಗ್ ಆಗಿದೆ
ನೀವೇನು ಓದಿದ್ದೀರಾ?
ಸರ್. ನಂದು SLC pass ಆಗಿದೆ sir.
SLC pass.
SLC pass ನಂದು.
ಸರ್, ಟೇಸ್ಟ್ ಹೇಗಿದೆ ಇಲ್ಲಿ?
ಚೆನ್ನಾಗಿದೆ ಟೇಸ್ಟ್ ಇಲ್ಲಿ.
ಚೆನ್ನಾಗಿದೆ.
ಹಾಂ,
ಎಷ್ಟು ವರ್ಷದಿಂದ ತಿಂತಾ ಇದ್ದೀರಾ?
ಹೆಚ್ಚು ಕಮ್ಮಿ ಒಂದು 4 ವರ್ಷ ಆಯಿತು.
ಹೌದಾ?
ಹ್ಞೂ
ಬೇರೆ ಕಡೆ ಮತ್ತೆ ಇಲ್ಲಿಗೆ ಏನು ಕಂಪೇರಿಟಿ ಇದೆ?
ಹ್ಞೂ ಬೇರೆ ಕಡೆಯಿಂದ ಒಂದು ಸ್ವಲ್ಪ ಇಲ್ಲಿ ಪರವಾಗಿಲ್ಲ, ಸ್ವಲ್ಪ ಟೇಸ್ಟ್ ಎಲ್ಲ ಇಲ್ಲಿ ಕೊಡ್ತಾರೆ ಚೆನ್ನಾಗಿ, ಕ್ವಾಲಿಟಿ ಎಲ್ಲ ಕೊಡ್ತಾರೆ.
ಪರವಾಗಿಲ್ಲ. ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಸೂಪರ್.
ಹ್ಞೂ, ಸೂಪರಾಗಿ ಕೊಡ್ತಾರೆ.
ನಿಮ್ಮ ಹೆಸರು?
ರಮೇಶ್ ಅಂತ.
ರಮೇಶ್. ಸರ್ ಹೇಳಿ, ಏನು ತಗೊಂಡ್ರಿ ನೀವು?
ನಾನು ಮಸಾಲೆ ಪಾನಿಪುರಿ.
ಹಾಂ, ಮಸಾಲೆ ಮತ್ತು ಪಾನಿಪುರಿ. ಹೇಗಿದೆ ಟೇಸ್ಟ್? ಮತ್ತೆ
ಟೇಸ್ಟು ಚೆನ್ನಾಗಿದೆ, ಟೇಸ್ಟು ಚೆನ್ನಾಗಿದೆ.
ಟೇಸ್ಟ್ ಚೆನ್ನಾಗಿದೆ. ಮತ್ತೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಇಲ್ಲಿ ನೀವು ತಿನ್ನೋದಕ್ಕೆ?
ಒಂದು 3-4 ವರ್ಷ.
4 ವರ್ಷದಿಂದ. ಬೇರೆದಕ್ಕೂ ಮತ್ತೆ ಬೇರೆ ಕಡೆ ತಿನ್ನೋದಕ್ಕೂ ಮತ್ತೆ ಇಲ್ಲಿ ಯಾವ ರೀತಿ ಡಿಫ್ರೆನ್ಸ್ ಇದೆ?
ನಾವು ಬೇರೆ ಕಡೆ ಎಲ್ಲಿಗಂಟ ತಿಂದಿಲ್ಲ ಅತಿ ಹೆಚ್ಚು.
ತಿಂದೇ ಇಲ್ಲ.
ನಮ್ಮ ಇದೇ ಲೈನಲ್ಲಿ ಕಡಿಮೆ ಅಂದ್ರೆ ಒಂದು 10 ಇಯರ್ಸಿಂದ ಇಲ್ಲೇ ಇದ್ದೀವಿ.
ಹಾಂ,
ಸೊ ಇಲ್ಲೇ ನಾವು ಕಡಿಮೆ ಅಂದ್ರೆ ಒಂದು 300-400 ಮೀಟ್ರ್ ಬಿಟ್ರೂ ಇಲ್ಲೇ ಬರೋದು ತಿನ್ನೋಕ್ಕೆ.
ನಿಮ್ಮ ಹೆಸರು?
ಮುಬಾರಕ್ ಅಂತ.
Thank you sir. Sir ಹೇಳಿ, ಹೇಗಿದೆ ಟೇಸ್ಟ್? ಯಾವ ರೀತಿ ಕೊಡ್ತಾ ಇದ್ದಾರೆ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಹಾಂ, ನಾವು ಪಾನಿಪುರಿ ತೊಗೊಂಡು.
ನೀವೇನು ತಗೊಂಡ್ರಿ?
ಹಾಂ,
ಪಾನಿಪುರಿ ತಗೊಂಡ್ರಿ. ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ಇಲ್ಲಿ?
ನಾನು ಇಲ್ಲಿ ಒಂದು 6 ತಿಂಗಳಿಂದ ಬರ್ತಾಯಿದ್ದೀನಿ.
6 ತಿಂಗಳಿಂದ.
ಹಾಂ,
ಬೇರೆ ಕಡೆಗೂ ಮತ್ತೆ ಇಲ್ಲಿ ಯಾವ ರೀತಿ ಟೇಸ್ಟ್ ಇದೆ ನಿಮಗೆ?
ಬೇರೆ ಕಡೆ ಅಂದರೆ ಇಲ್ಲಿ ಚೆನ್ನಾಗಿ ಮಾಡಿಕೊಡ್ತಾರೆ, ಎಲ್ಲ ನೀಟ್ನೆಸ್ ಎಲ್ಲ ಇದೆ, ಕ್ವಾಲಿಟಿನೂ ಚೆನ್ನಾಗಿದೆ, ಕ್ವಾಂಟಿಟಿನೂ ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಂ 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 ಎಲ್ಲ ಚೆನ್ನಾಗಿದೆ. ಹಾಂ.
SLC ಮುಗ್ದೋಗ್ಲಿಂದ ನಾನು ಇದೇ ಕೆಲಸ ನಾನು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೆ.
ಹಾಂ
ಇವರು ಬಂದು ನಮ್ಮ ಬ್ರದರ್ ಶರತ್ ಅಂತ.
ಹಾಂ,
ನಾನಿಲ್ಲ ಅಂದರೆ ಇವರೇ ಮೇಂಟೈನ್ ಮಾಡ್ತಾರೆ.
ಇವರೇ ಮೇಂಟೈನ್ ಮಾಡ್ತಾರೆ.
ಹಾಂ, ನಾನಿಲ್ಲ ಅಂದರೆ.
ಇವ್ರೇನು ಓದಿದ್ದಾರೆ?
ಅವ್ರದ್ದು SLC ಆಗಿದೆ ಸರ್.
ಹಾಂ ಹಾಂ. ಮನೇಲಿ ಎಷ್ಟು ಜನ ಇರೋದು ನೀವು?
ಸರ್, ನಮ್ಮ ಬ್ರದರು, ನಾನು, ಅವ್ರ ಫ್ಯಾಮಿಲಿ ಬಂದು ಬ್ರದರು, ಅಪ್ಪ ಅಮ್ಮ.
ಹಾಂ ಹಾಂ
ನನ್ನ ಮದುವೆ ಆದಮೇಲೆ ನಾನು ನನ್ನ ವೈಫು, ನನ್ನ ಎರಡು ಮಕ್ಕಳು, ಗಂಡು ಮಕ್ಕಳು.
ಹ್ಞೂ
ಹೌದು ಸರ್. ಈಗ ಚಿಕ್ಕ ಪಾಪುಗೆ 11 ತಿಂಗಳಾಗಿದೆ, ದೊಡ್ಡವನಿಗೆ 11 ವರ್ಷ ಆಗಿದೆ.
ಹಾಂ. ನಿಮ್ಮದು ನೇಟಿವ್ ಬಂದು ಯಾವ ಊರು?
ಸರ್, ನಂದು ನೇಟಿವ್ ಬಂದು ಕುದುರುಗುಂಡಿ. ನಾನು ಚಿಕ್ಕನಹಳ್ಳಿಲೇ ವಾಸ ಇರೋದು.
ಇಲ್ಲೇ ವಾಸ ಇರೋದು. ಈಗ ಬಂದಂಥ ಕಸ್ಟಮರು ಇದನ್ನೇ ಮಾಡಬೇಕು ಅಂತ ಯಾರು ಐಡಿಯಾ ಕೊಟ್ಟಿದ್ದು ಉಂಟಾ ಯಾವ್ದಾರು ಐಟಮ್ಗಳು ಮಾಡೋದಕ್ಕೆ?
ಸರ್, ಅವ್ರು ಕೇಳೋಕ್ಕಿಂತ ಮುಂಚೆ ನಾನೇ ಹೊಸದ ಹೊಸದ ಥರ ಐಟಮ್ ಮಾಡಿಬಿಟ್ಟಿದ್ದೀನಿ.
ಹೌದಾ?
ಹೊಸ್ದಾಗಿ ಹೊಸ್ದಾಗಿ ನಾನೇ ಇದನ್ನು ಟೇಸ್ಟ್ ಮಾಡಿ, ಇದನ್ನು ಟೇಸ್ಟ್ ಮಾಡಿ ಅಂತ ನಾನೇ ಕೊಟ್ಬಿಟ್ಟು ಟೇಸ್ಟ್ ಮಾಡಿಸಿದ್ದೀನಿ.
ಅಂದರೆ ನೀವು ಪ್ರಿಪೇರ್ ಮಾಡಿದ್ದು ಹೊಸ ಐಟಮ್ ಅಂದರೆ ಯಾವುದು
ದಹಿ ಬೂಂದಿ, ಚಿಪ್ಸ್ ಮಸಾಲ ಅಂತ ವೆರೈಟಿ ವೆರೈಟಿ ತುಂಬ ಇದೆ ಅಲ್ಲಿ.
ಮಾಡ್ತೀರಲ್ಲ ನೀವು ಐಟಮ್ಗಳೆಲ್ಲ ಮಾಡೋದಕ್ಕೆ ಐಟಮ್ಗಳು ನೀವು ಎಲ್ಲಿಂದ ತರ್ತೀರಾ?
ಹಾಂ ಸರ್. ಸರ್, ನಾವು ಹೋಲ್ಸೇಲ್ ಹಾಕಿಸ್ಬಿಡ್ತೀವಿ ಎಲ್ಲ ಹೋಲ್ಸೇಲ್ ಹೋಲ್ಸೇಲ್.
ಎಲ್ಲ ಹೋಲ್ಸೇಲಿಂದ ತಗೊಂಬರ್ತೀರಾ? ಅಂದರೆ ಬೆಳಗ್ಗೆ ಎಷ್ಟು ಗಂಟೆಗೆ ಬರೋದು ನೀವು ಟೈಮಿಂಗ್ಸು?
ಸರ್, ಇಲ್ಲಿ ವ್ಯಾಪಾರಕ್ಕೆ 2 ಗಂಟೆಗೆ ಬರ್ತೀವಿ.
ಓಕೆ, ಬೆಳಗ್ಗೆ 9 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ,
ಕೆಲಸ 9 ಗಂಟೆಯಿಂದ ಸ್ಟಾರ್ಟ್ ಮಾಡಿಬಿಡ್ತೀವಿ. ಬೆಳಿಗ್ಗೆ 9 ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀವಿ, ರಾತ್ರಿ 10 ಗಂಟೆ ತನಕ ನೈಟ್ ಕೆಲಸ ಇರುತ್ತೆ. 2 ಗಂಟೆಗೆ ಅಂಗಡಿ ಓಪನ್ ಮಾಡಿದರೆ ರಾತ್ರಿ 10 ಗಂಟೆ ತನಕ ಇರುತ್ತೆ.
ನೈಟ್ವರೆಗೂ ಇರ್ತೀರಾ? ಹ್ಞೂ ಹ್ಞೂ.
ಹಾಂ
ರಜಾ ಗಿಜಾ ಅಂತ ಏನಾರು ಮಾಡ್ತೀರಾ?
ಸರ್, ಇರುತ್ತೆ. ಏನೋ ಎಮರ್ಜೆನ್ಸಿ ಕೆಲಸ ಇದ್ದಾಗ, ಮನೇಲಿ ಏನಾರು ಪ್ರಾಬ್ಲಮ್ಗಳಾದಾಗ ಅಂಥವಕ್ಕೆ ಮಾತ್ರ ರಜೆ ಇರುತ್ತೆ.
ಹಾಂ ಹಾಂ,
ಮಿಕ್ಕಿ ಟೈಮಲ್ಲೆಲ್ಲ ಯಾವಾಗಲೂ ಓಪನ್ ಇರುತ್ತೆ ಸರ್.
ಯಾವಾಗಲೂ ಓಪನ್ ಇರುತ್ತೆ.
ವ್ಯಾಪಾರ ಯಾವಾಗಲೂ ಓಪನ್ ಇರುತ್ತೆ.
ರಜಾ ಅಂತ ಯಾವುದೂ ಫಿಕ್ಸ್ ಇಲ್ಲ.
ಸುಮ್ಮ ಸುಮ್ಮನೆ ರಜೆ ಇಲ್ಲ, ಫಿಕ್ಸ್ ಇಲ್ಲ. ಬಟ್ ಎಮರ್ಜೆನ್ಸಿ ಕೆಲಸ ಅಂತ ಬಂದಾಗ ರಜೆಗಳು ಮಾಡ್ತೀವಿ.
ಹಾಂ ಹಾಂ.
15 ಡೇಸ್ಗೊಂದು ರಜೆ ಆಗ್ಬೋದು.
ಹ್ಞೂ.
ಅಷ್ಟು ಬಿಟ್ಟರೆ ಮತ್ತೆ ಇನ್ನೇನು ರಜೆ ಯಾವುದೇ ಇರಲ್ಲ.
15 ಡೇಸ್ಗೆ ಒಂದು ರಜಾ ಮಾಡ್ತೀರಾ? ಇಲ್ದಿರ ಅದು ಇಲ್ಲ?
ಏನಾರು ಒಂದು ಕೆಲಸ ಇದೆ, ಇಲ್ಲ ಅಂದ್ರೆ ಇಲ್ಲ. ಏನಾರು ಕೆಲಸ ಇದ್ದರೆ ಮಾತ್ರ ರಜೆ.
ಇಲ್ಲ ಅಂದ್ರೆ ಇಲ್ಲ. ಹಾಂ ಹಾಂ.
ನಿಮ್ಮ ಸಂಬಂಧಿಕರು ಆಗಲಿ ಅಥವಾ ಬೇರೆ ಯಾರೇ ಆದ್ರೂ ಆಗಲಿ, ನೀವು ಮಾಡ್ಕೊಂಡಿರೋದ್ರಿಂದ ಬೇರೆ ಏನಾದ್ರು ಹೇಳ್ತಾರ ಅವರು ನಿಮ್ಮ ಬಗ್ಗೆ?
ಖಂಡಿತವಾಗ್ಲಿಲ್ಲ ಸರ್. ನನ್ನ ಇಚ್ಛೆಯಿಂದ ನನ್ನ ಫ್ಯಾಮಿಲಿ ಸಪೋರ್ಟ್ ಅಷ್ಟೇ.
ಸಪೋರ್ಟ್ ಏನಾರು ಇದೆಯಾ ಅವ್ರದ್ದು? ನೀವು ಮತ್ತೆ ನಿಮ್ಮ ಅಣ್ಣ ಮಾಡ್ಕೊಂಡು?
ಇಲ್ಲ ಇಲ್ಲ, ನಮ್ಮ ವೈಫ್ ಇದ್ದಾರೆ, ವೈಫ್ ಹೆಲ್ಪ್ ಮಾಡ್ತಿದ್ರು ಮೊದಲು.
ಹಾಂ
ಈಗ ಪಾಪವಾಗಿದೆ ಅಂತ ಅವ್ರು ಹೊರಗೆ ಬಿಟ್ಟಿದ್ದಾರೆ.
ಹಾಂ,
ಈಗ ನಮ್ಮ ಬ್ರದರ್ ಇದೆ, ಅವ್ರು ಹೆಲ್ಪ್ ಮಾಡ್ತಾರೆ.
ಅವ್ರು ಹೆಲ್ಪ್ ಮಾಡ್ತಾರೆ. ಇವರು ಎಷ್ಟು ವರ್ಷ ಆಯ್ತು ನಿಮ್ಮ ಜೊತೆ ಸೇರ್ಕೊಂಡು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ?
ಇವ್ರು ಬಂದು ನನ್ನ ಹತ್ರ 8 ವರ್ಷದಿಂದ ಇದ್ದಾರೆ.
8 ವರ್ಷದಿಂದ ಜೊತೆಲೇ ಇದ್ದೀರಾ?
8 ವರ್ಷದಿಂದ. ಸಮೋಸ, ಪಾನಿಪುರಿ, ಮಸಾಲೆ ಪುರಿ
ಅಷ್ಟು ಭಾಳ ಫೇಮಸ್ಸು, ಟೇಸ್ಟು, ಕಸ್ಟಮರ್ ಹುಡುಕೊಂಬರೋ ಅಂತ ಐಟಮ್ ಅದೇ ಜಾಸ್ತಿ.
ಖಂಡಿತ ಅದೇ ಜಾಸ್ತಿ ಮೂವಿಂಗ್ ಇರೋದು. ಹೌದು ಹೌದು, ಜಾಸ್ತಿ ಮೂವಿಂಗ್ ಇರೋದು ಸಮೋಸ, ದೈಪುರಿ, ಪಾನಿಪುರಿ, ಮಸಾಲೆ ಪುರಿ.
ಓಕೆ, ಹಾಂ ಹಾಂ,
4 ಐಟಮ್ ಎನಿ ಟೈಮ್ ಇರಲೇಬೇಕು ಅವ್ರಿಗೆ.
ಇರಲೇಬೇಕು.
ಇಲ್ಲ ಅಂದರೆ ಬೇಜಾರು ಮಾಡ್ಕೊಂಡು ನಮಗೂ ಸೇರಿಸಿ ಬೈದು ಹೋಗ್ತಾರೆ.
ಬೈದಿರೋದು ಯಾವ್ದಾರು ಉಂಟಾ ನಿಮಗೆ?
ಖಂಡಿತ ರಜಾ ಮಾಡಿದಾಗ ತುಂಬ ಬೈದಿದ್ದಾರೆ.
ಹೌದಾ?
ಫೋನ್ ಮಾಡ್ಕೊಂಡು ಬಂದಾಗಲೂ ನೀವು ರಜಾ ಮಾಡಿರ್ತೀರ ಅಂತ ಬೈದಿದ್ದಾರೆ.
ಹೌದಾ? ಮತ್ತೆ
ಸರ್, ಚಿಕ್ಕಮಂಗ್ಳೂರಿಂದ ಒಬ್ಬರು ರೆಗ್ಯುಲರ್ ಕಸ್ಟಮರ್ ಬರ್ತಾರೆ.
ಹಾಂ,
ಸಮೋಸ ಇಲ್ಲ ಅಂತ ಬೈಕೊಂಡು ಹೋಗಿದ್ದಾರೆ. ನನಗೆ ಡೈರೆಕ್ಟ್ ಬೈದು ಹೋಗಿದ್ದಾರೆ.
ಹೌದಾ?
ಖಾಲಿ ಆಗಿತ್ತು ಹೊತ್ತು ಬೇಗ, ಆದರೆ ಮಾಡಿಲ್ಲ ಅನ್ಕೊಂಡು ಬೈಕೆ ಹೋದ್ರು.
ಹಾಂ
ಆಯ್ತು ಬಿಡಿ ಅಂತ ಸುಮ್ಮನೆ.
ಹಾಂ ಹಾಂ, ಆ ಥರನೂ ಕಸ್ಟಮರ್ಸ್ ಇದ್ದಾರೆ ನಿಮಗೆ.
ಖಂಡಿತ ಖಂಡಿತ ಇದ್ದಾರೆ. ಹೊರಗಡೆಯಿಂದ ತುಂಬ ಜನ ಬರ್ತಾರೆ, ಫೋನ್ ಮಾಡ್ಕೊಂಡು ಬರ್ತಾರೆ.
ಈಗ ನೀವು ಸ್ಟಾರ್ಟಿಂಗ್ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಎಷ್ಟು ಬಂಡವಾಳ ಹಾಕಿದ್ರಿ?
ಸೊ ನಾನು ಸ್ಟಾರ್ಟಿಂಗ್ ಓಪನ್ ಮಾಡಿದಾಗ ನನ್ನ ತಳ್ಳಗಾಡಿ ಇತ್ತು ನನ್ನ ಹತ್ರ.
ಹಾಂ,
ನಾನೊಂದು 50,000 ಇನ್ವೆಸ್ಟ್ ಮಾಡಿದ್ದೆ ಸರ್ ಆಗ ತಳ್ಳಗಾಡಿ ಇದ್ದಾಗ.
50,000. ಹಾಂ
ಈಗ ತಳ್ಳಿ ತಳ್ಳಿ ಬ್ಯಾಕ್ ಪೇನ್ ಎಲ್ಲ ಜಾಸ್ತಿ ಆದಮೇಲೆ ಈಗ ಸಾಲ ಸೂಲ ಮಾಡಿ ಒಂದು ಆಟೋ ಅನ್ನೋದು ಮಾಡ್ಕೊಂಡಿದ್ದೀವಿ.
ಹಾಂ
ಹೋಗ ಬರೋಕ್ಕೆ ಅನುಕೂಲ ಆಗಿದೆ.
ಹಾಂ
ಗಾಡಿನೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಸಿದ್ದೀವಿ, ಚೆನ್ನಾಗಿ ಕಾಣಲಿ ಲುಕ್ಕಿಂಗ್ ಅಂತ, ನೀಟಾಗಿದೆ.
ಹಾಂ
ಹಾಸನಲ್ಲಿ ಈ ಥರ ಗಾಡಿಗಳು ನಾನು ನೋಡಿದ ಮಟ್ಟಿಗೆ ಎಲ್ಲೂ ಮಾಡಿಕೊಟ್ಟಿಲ್ಲ. ಈ ಥರ ಗಾಡಿ ಮಾಡಿರೋ ವ್ಯಕ್ತಿ ತುಂಬ ಒಳ್ಳೆ ವ್ಯಕ್ತಿ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ,
ಹ್ಞೂ, ಗಾಡಿ ಮಾಡ್ಕೊಂಡಿರೋದು ತುಂಬ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ನಿಮಗೆ.
ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಈ ಗಾಡಿ ಮಾಡ್ಸೋದಕ್ಕೆ ಎಷ್ಟು ಬೇಕಾಯ್ತು ನಿಮ್ಗೆ?
2 ಲಕ್ಷ ಆಯಿತು ಸರ್, 2 ಲಕ್ಷ ಆಯಿತು.
ಗಾಡಿ ಮಾಡ್ಸೋದಕ್ಕೆ 2 ಲಕ್ಷ ಆಯಿತು.
ಆಟೋ ಸೇರಿ 2 ಲಕ್ಷ ಆಯಿತು ಗಾಡಿ ರೆಡಿ ಮಾಡಿಸೋಕೆ.
ಹ್ಞೂ, ಈಗ ಅಂದಾಜು ಒಂದು ದಿನಕ್ಕೆ ಖರ್ಚು ಕಳೆದು ಎಷ್ಟು ಸಿಗ್ಬೋದು, ಉಳಿಸ್ಕೋಬೋದು ನೀವು?
1,000 1,200 ಉಳಿಸ್ಬೋದು ಸರ್. ನಮ್ಮ ಖರ್ಚು ಕಳೆದು ಎಲ್ಲ ಖರ್ಚು ಸಂಬಳ ಎಲ್ಲ ಕಳೆದು 1,000 1,200 ಉಳಿಸ್ಬೋದು,
1000 1200 ರೂಪಾಯಿ ಆರಾಮಾಗಿ ಉಳಿಸ್ಕೋಬೋದು.
ಆರಾಮ ಉಳಿಸ್ಬೋದು. ಫ್ಯಾಮಿಲಿ ಮೇಂಟೈನ್ ಮಾಡೋಕೆ ಏನು ಸಮಸ್ಯೆ ಇಲ್ಲ ಸರ್, ಆರಾಮ ಜೀವನ ಮಾಡ್ಬೋದು.
ಈಗ ಸ್ವಂತ ಬಿಸ್ನೆಸ್ ಮಾಡ್ತೀನಿ ಅಂತ ಯಾರು ಯುವಕರು ಇದ್ರೆ ಅವ್ರಿಗೆ ಏನು ಹೇಳ್ತೀರಾ ನೀವು?
ಖಂಡಿತ ಮಾಡಿದರೆ ನಾವೇ ಹೆಲ್ಪ್ ಮಾಡ್ತೀವಿ.
ನೀವೇ ಹೆಲ್ಪ್ ಮಾಡ್ತೀರಾ?
ಖಂಡಿತವಾಗ್ಲೂ ಮಾಡಿ ಒಳ್ಳೇದಾಗಲಿ, ನಾವೇ ಜಾಗ ತೋರಿಸ್ತೀವಿ, ಮಾಡಿ ಅಂತ ಹೆಲ್ಪ್ ಮಾಡ್ತೀವಿ. ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಬುದ್ಧಿ ನಮ್ಮ ಕೈಲಿದ್ರೆ ಬಿಸ್ನೆಸ್ ಬೆಟರ್.
Business better.
ನಮ್ಮ ಬುದ್ಧಿ ಕಳ್ಕಂತು ಅಂತ ಅಂದರೆ ಕೆಲಸ ಮಾಡೋದು ಬೆಟರ್.
ಹ್ಞೂ,
ನಮಗೆ
ಇದಕ್ಕೂ ಕೆಲಸ ಇನ್ನೊಬ್ರ ಹತ್ರ ಕೆಲಸ ಮಾಡೋದಕ್ಕೂ ಮತ್ತೆ ಬಿಸ್ನೆಸ್ ಮಾಡೋದಕ್ಕೂ ಡಿಫ್ರೆಂಟ್ ಏನು?
ಸರಿ, ಇನ್ನೊಬ್ರ ಹತ್ರ ಕೆಲಸ ಮಾಡ್ಬೇಕಾದ್ರೆ ಏನು ಬೈದ್ರು ಬೈಸ್ಕೋಬೇಕು, ಕೆಲಸ ಮಾಡಲೇಬೇಕು, ರಜಾ ಮಾಡೋಂಗಿಲ್ಲ.
ಹೌದು, ಖಂಡಿತ. ಹೌದು.
ನಮ್ಮದೇ ಆದಂಥ ಸ್ವಂತ ಬಿಸ್ನೆಸ್ ಇದ್ದಾಗ ನಮ್ಮ ಬುದ್ಧಿಲಿ ನಾವು ಮಾಡ್ಕೊಂಡು ಹೋದರೆ ನೀಟಾಗಿ ಮೇಂಟೈನ್ ಮಾಡ್ಕೊಂಡು, ನಮಗೆ ಸಮಸ್ಯೆ ಇದ್ದಾಗ ನಾವು ರಜಾ ಮಾಡ್ಕೊಂಡು ಆರಾಮಾಗಿ ಮೇಂಟೈನ್ ಮಾಡ್ಬೋದು, ಫ್ಯಾಮಿಲಿನೂ ಚೆನ್ನಾಗಿ ನೋಡ್ಕೋಬೋದು.
ಹಾಂ ಹಾಂ, ಸರ್, ಈಗ ನೀವು ಐಟಮ್ ಮಾಡ್ತೀರಲ್ಲ, ಈ ಒಂದು ಐಟಮ್ಗೆ ಯಾವ್ಯಾವ ಒಂದು ಐಟಮ್ನ ಹಾಕ್ತೀರಾ ನೀವು?
ಹಾಂ ಸರ್, ನಾವು ಹಸಿರು ಮೆಣಸಿನ್ಕಾಯಿ ಮಸಾಲೆ ಮಾಡಲ್ಲ ಸರ್.
ಓಕೆ,
ನಮ್ದು ಏನಿದ್ರು ಒಣಮೆಣ್ಸಿನ್ಕಾಯಿ ಮಸಾಲೆನೇ. ಗ್ಯಾಸ್ಟ್ರಿಕ್ಕಿಗೆ ಸಮಸ್ಯೆ ಆಗುತ್ತೆ ಅಂತ ನಾವು ಒಣಮೆಣ್ಸಿನ್ಕಾಯಿ ಮಸಾಲೆನೇ ಮಾಡೋದು.
ಹಾಂ, ಒಣಮೆಣ್ಸಿನ್ಕಾಯಿ ಮಸಾಲೆ ಪ್ರತಿಯೊಂದಕ್ಕೂ ಒಣಮೆಣ್ಸಿನ್ಕಾಯಿ ಮಸಾಲೆನೇ ಹಾಕ್ತೀರಾ?
ಖಂಡಿತ ಖಂಡಿತ ಎಲ್ಲ ಪಾನಿ ಒಂದು ಮಾತ್ರ ಗ್ರೀನು, ಮೆಣಸು ಜಾಸ್ತಿ ಬರುತ್ತೆ, ಮೆಣಸಿನ್ಕಾಯಿ ಕಮ್ಮಿ, ಹಸಿರು ಮೆಣಸಿನ್ಕಾಯಿ ಕಮ್ಮಿ ಯೂಸ್ ಮಾಡ್ತೀವಿ.
ಹಾಂ ಹಾಂ,
ಮಸಾಲೆ ಬಂದು ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮಾಡೋದು.
ಬ್ಯಾಡಗಿ ಮೆಣಸಿನ್ಕಾಯಿ.
ಹೌದು.
ಅದೇ ಸರ್, ಬರೋಂಥ ಕಸ್ಟಮರ್ಗಳಿಗೆ ನಿಮ್ಮ ಅಂಗಡಿ ಅಡ್ರೆಸ್ಸನ್ನು ಹೇಳ್ಬೋದಾ?
ಹಾಂ sir, ring road, Tanvi Trisha circle, Chikkonenahalli circle, Tanvi Trisha circle ಬರುತ್ತೆ.
ಹಾಂ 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 ಓಕೆ.
ಚೌಟ್ರಿ ಇದೆ ತನ್ವಿ ತ್ರಿಷಾ ಸರ್ಕಲ್. ಅದರಲ್ಲಿ ಬಸ್ ಸ್ಟ್ಯಾಂಡಿಂದ ಮೂರನೇ ಶಾಪ್ ಸರ್ ನಮ್ಮದು.
ಬಸ್ ಸ್ಟ್ಯಾಂಡಿಂದ ಮೂರನೇ ಶಾಪ್, ಮೂರನೇ ಅಂಗಡಿ.
ಮೂರನೇ ಶಾಪು ಮಳಲಿ ಲಕ್ಷ್ಮೀ ದೇವಿ ಚಾಟ್ಸ್ ಅಂತ.
ಓಕೆ. ಇಲ್ಲಿ ಬಂದು ಏನಂತ ಕೇಳ್ಬೋದು ಈ ಕಸ್ಟಮರ್ ಏನಾದ್ರು ಕೇಳಬೇಕು ಅಂತಂದ್ರೆ?
ಇಲ್ಲ, ಮೂರನೇ ಶಾಪಿಗೆ ಬಂದರೆ ಸಾಕು. ಒಂದು ಮನು ಅಂತ ನಮ್ಮ ಹೆಸರು.
ಮೂರನೇ ಶಾಪಿಗೆ ಬಂದರೆ. ಹಾಂ.
ಮೂರನೇ ಶಾಪಿಗೆ ಬಂದರೆ ಸಾಕು.